ಹಾಯ್ ಎಲ್ಲರಿಗೂ ನಮಸ್ಕಾರ. ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Nikhissss. ಇವತ್ತಿನ ವ್ಲಾಗಲ್ಲಿ ಒಂಥರ ಫುಡ್ ಬ್ಲಾಗಿಂಗೇ ಅಂದ್ಕೊಳ್ಳಿ, ಬಟ್ ನಾನು ಫುಡ್ ಬ್ಲಾಗ್ ಮಾಡಲ್ಲ, ಲೈಕ್ ರಿಲೇಟ್ ಅದಕ್ಕೆ ಆಗುತ್ತೆ. ನನಗೆ ತುಂಬ ವರ್ಷದಿಂದ ನಾನು ಒಬ್ಬರ ಹತ್ರ ಫಿಶ್ ತೊಗೋತಾ ಇದ್ದೆ ತಿನ್ನಲಿಕ್ಕೆ. ಸೊ ಸೊ ನಾನು ಅಲ್ಲಿ ತವಾ ಫ್ರೈ ಮಾಡೋದವರು, ಬಟ್ ನಾನು ಅಲ್ಲಿ ತಿನ್ನೋದಿಲ್ಲ. ಬಟ್ ಅದನ್ನು ನಾನು ಪಾರ್ಸೆಲ್ ತೊಗೊಂಡು ಬರ್ತೀನಿ, ವಿತೌಟ್ ಫ್ರೈ ಮಾಡ್ದಂಗೆ ಹಂಗೆ ತೊಗೊಂಬಂದು ಮನೆಯಲ್ಲೇ ಫ್ರೈ ಮಾಡ್ಕೋತೀನಿ. ಮಸಾಲ ಎಲ್ಲ ಅವರೇ ಹಚ್ಚಿರ್ತಾರೆ. ಸೊ ನನಗೆ ಅಡ್ರೆಸ್ಸು ಅಲ್ಲಿಗೆ ಹೋದ್ಮೇಲೆ ಕರೆಕ್ಟಾಗಿ ನಿಮಗೆ ಹೇಳ್ತೀನಿ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದು ಬನಶಂಕರಿ ಹತ್ರ ಎಲ್ಲ ಬರುತ್ತೆ, ಆ ಕಡೆ ಸೈಡೇ ಬರುತ್ತೆ. ನಾನು ಅಲ್ಲಿ ಕರೆಕ್ಟಾಗಿ ನಂಗೆ ನೆನಪಿಲ್ಲ, ಬಟ್ ನಾನು ಜಾಸ್ತಿ ಈಗ ರೀಸೆಂಟಾಗಿ ಹೋಗಿಲ್ಲ ಅಲ್ಲಿ. ಸೊ ಇವತ್ತು ಹೋಗ್ತಾ ಇದ್ದೀನಿ. ಸೊ ಯಾರಾದರೂ ಮೀನು ಇಷ್ಟಪಡೋರಿದ್ದರೆ ಸೊ ಅಲ್ಲಿ ಟ್ರೈ ಮಾಡಿ ನೋಡಿ. ಇಲ್ಲ ನಿಮಗೆ ಯಾರಿಗಾದರೂ ಗೊತ್ತಿದ್ದರೆ ನಾನು ಅಲ್ಲಿ ತಿಂದಿದ್ದೀನಿ ಅಂತ ಯಾರಿಗಾದರೂ ಗೊತ್ತಿದ್ದರೆ ಅಲ್ಲಿ ನೀವು ತಿಂದಿದ್ದೀರಾ ಅಂದರೆ ಅದನ್ನು ಕಮೆಂಟ್ ಮಾಡಿ. ಅಯ್ಯೋ ಯಾಕೆ ಸೀತಾ ಹಿಂದ್ಗಡೆ ಟ್ರ್ಯಾಕ್ಷನ್ ಇಲ್ದಂಗೆ ಮಾಡ್ತಾ ಇದೆಯಾ? ಪಾಪ್ಸ್ ಯಾಕೆ ಹೊಡಿತಿಲ್ಲ? ಹೊಡಿ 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 ಹೊಡಿ. ಹ್ಞೂ ಸ್ಮಾಲ್ ಇಲ್ಲಿ ಹೊಡಿತೀಯಾ? ಹೊರಗೆ ಬಂದ್ಮೇಲೆ ಹೊಡಿತೀಯಲ್ಲಮ್ಮ. ಈ ಎಲೆಕ್ಟ್ರಿಕ್ ಗಾಡಿ ಯೂಸ್ ಮಾಡೋರು ಒಂದು ಸ್ವಲ್ಪ ಆರ್ ನೋಡಿರಪ್ಪ, ಸೈಡಿಗೆ ಬಂದರೆ ಗೊತ್ತೂ ಆಗಲ್ಲ ಏನಿಲ್ಲ, ತಿಳ್ಕೊಂಡು ಹೋಗ್ಬಿಡ್ತೀನಿ ನೋಡ್ರಿ. ಸೈಲೆಂಟಾಗಿ ಬರ್ತೀರಾ ಸೈಡಿಗೆ, ಆರ್ನಿಲ್ಲ ಏನಿಲ್ಲ ಈ ಅಂತ ಅದನ್ನು ಕೇಳಲ್ಲ ಇವಾಗ ಇವಾಗ. ಅದು ನಮಗೆ ಹೆಂಗೆ ಗೊತ್ತಾಗಬೇಕು? ನಮ್ಮ ಗಾಡಿಗಳ ಸೌಂಡಿಗೆ ನೀವು ಪಕ್ಕದಲ್ಲಿ ಬಂದಿದ್ರ ಅಂತಾನೂ ಗೊತ್ತಾಗಲ್ಲ. ಸ್ಲೋ ಸಿಟಿಯಲ್ಲಿ ಇರ್ತೀವಿ, ಓಕೆ ಹೆಂಗೋ ಬಿಡಿ ಬಿಟ್ಟಾಕ್ರಿ ಅನ್ನೋಣ. ಅಯ್ಯೋ ಸ್ವಲ್ಪ ಸ್ಪೀಡ್ ಇದ್ದಾಗೆಲ್ಲ ಆ ಥರ ಬಂದುಬಿಟ್ಟಿರ ಈ ಕಾರ್ಗಳು ಅವೆಲ್ಲ. ಹಾರ್ನ್ ನೋಡಿರಿ, ನಮ್ಮ ಗಾಡಿಗಳ ಸೌಂಡಿಗೆ ನೀವೆಲ್ಲಿಂದ ಕೇಳಬೇಕು. ಅಯ್ಯೋ ನೀರು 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 ಯಾರಾಡದ್ ಸೀದಾ ಇವಾಗ. ನಾನು ಲಾಸ್ಟ್ ಟೈಮ್ ಬಂದಾಗ ಈ ರೋಡ್ ಫುಲ್ ಕನ್ಸ್ಟ್ರಕ್ಷನಲ್ಲಿ ಇತ್ತು. ಇಲ್ಲೇನೋ ಮಾಡ್ತಾ ಇದ್ರು, ಇಲ್ಲಿ ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ರು, ಈ ಕಡೆಯಿಂದ ಹೋಗೋಕ್ಕೆ ಬರೋಕ್ಕೆ ಆಗ್ತಿದ್ದಿಲ್ಲ. ಇವಾಗ ಮಾಡಿದ್ದಾರೆ ಅಂತ ಏನು ಮಾಡ್ಕಿಸ್ತಿಲ್ಲ. ಈ ಪರಿಸ್ಥಿತಿ ಐತೆ ನೋಡಿ. ಅಲ್ಲಿ ಬಿಟ್ಟಿಲ್ಲ ಏನೂ ಇಲ್ಲ, ಸುಮ್ಮನೆ ನುಗ್ಗಾಡ್ತಾರಪ್ಪ.
Mysuru road. ಇಲ್ಲಿ ಸ್ಟ್ರೇಟ್ ಹೋಗೋ ಜಾಗ ಇದೆ, ಅದೇ ರೈಟಿಗೆ ಹೋಗೋರೆಲ್ಲ ಇಲ್ಲಿ ಬಂದು ಸಿಕ್ಕೊಂತಾರೆ, ಏನು ಮಾಡೋಕ್ಕಾಗಲ್ಲ. ಹಂಗೆ ನಡ್ಕೊಂಡ್ ಬಂದಿರೋದು ಇಲ್ಲಿ. ಅಯ್ಯೋ ಹೋಗಯ್ಯೋ, ಇಲ್ಲಿ ತನಕ ಬಂದು ನಿಂತ್ಕೊಂತೀಯಲ್ಲ. ಏ ಹೌದು ಬಿಡಪ್ಪ ಸೂರ. ನನಗೆ ಅಡ್ರೆಸ್ ಇವಾಗ ಕರೆಕ್ಟಾಗಿ ನೆನಪಾಯಿತು, ಹೊಸಕೆರಳ್ಳಿ ಅಡ್ರೆಸ್ ಇದು. ಹೊಸಕೆರಳ್ಳಿಯಲ್ಲಿ ಎಲ್ಲಿ ಅಂತೇಳಿ ಅವನ ಬಾಯಲ್ಲೇ ಕೇಳೋಣ ಇರಿ. ಅಪ್ಪ ಫೋನ್ ಬಿಟ್ಟು ಓಡ್ಸಪ್ಪ ಗಾಡಿ, ಅಪ್ಪ ಏನು ಜನಗಳಿದ್ದೀರೋ ಮರ. ಸೊ ಈ ಕ್ರಾಸು ಈ ವಾಟರ್ ಟ್ಯಾಂಕ್ ಹತ್ರ ಮೂಲೆ ಅಂಗಡಿನೇ ಅವಂದು. ಅಲ್ಲಿ ನಿಂತ್ಕೊಂಡು ನಾನು ನೋಡಿ ಅವನೇ ವಿಮಲ್, ವಿಮಲ್ ಅಂದರೆ ಅವನೇ. ಸೊ ಅಲ್ಲಿ ಮೀನು ತೋರ್ಸೋಣ ಅಂದ್ಕೊಂಡೆ, ತುಂಬ ರಶ್, ಜನ ಬೇರೆ ಕೇಳ್ತಾ ಇದ್ರು ಅವನಿಗೆ, ಮತ್ತು ಅವನು ಮಾತಾಡೋಷ್ಟು ಪೇಷನ್ಸ್ ಅವನಿಗೂ ಇದ್ದಿಲ್ಲ. ಸೊ ಅಂಗಡಿ ನೋಡಿದ್ರಲ್ಲ, ಅದೇ ಅಂಗಡಿ, Hosakerehalli cross Banashankari third stage ಅಂತ ನೋಡಿ. ಸೊ ಅಲ್ಲೇ ಅಂಗಡಿ ಇರೋದು. ಅಯ್ಯೋ ಇಲ್ಲಿಂದ ಒಂದು ಲಾಂಗ್ ರೂಟ್ ಐತೆ ಇವಾಗ ಹೋಗೋದು. But not ಏನಪ್ಪ ನಮ್ಮ ಸೀತಾದ್ ಬಿಟ್ಟರೆ ಬೇರೆ ಬ್ಲಾಗ್ ಹಾಕಿದ್ರೆ ವ್ಯೂಸೇ ಆಗಲ್ಲ, ನೋಡೋದೇ ಇಲ್ಲ, ಯಾಕಪ್ಪ? ಹೋಗ್ಲಿ, ಇನ್ಮೇಲೆ ಆ ಥರ ವಾಯ್ಸ್ ಓವರ್ ವೀಡಿಯೋಗಳು ಹಾಕಲ್ಲ ಬಿಡಿ, ಹಂಡ್ರೆಡ್ ಪರ್ಸೆಂಟ್ ಹಾಕಲ್ಲ ಇನ್ಮೇಲೆ. ಆವಾಗ ಈ ರೋಡಲ್ಲಿ ಎಷ್ಟು ಓಡಾಡ್ತಿದ್ದೆ ಅಂದರೆ, ನಂದು ಆವಾಗ ಸ್ವಲ್ಪ ಇಲ್ಲಿ ವರ್ಕ್ ಇತ್ತು, ಡೈಲಿ ಬರಬೇಕಿತ್ತು ಈ ಜಾಗಕ್ಕೆ. ಅದೇ ಇವಾಗ ಹೊಸಕೆರಳ್ಳಿ ಅಂತ ಹೇಳಿದ್ನಲ್ಲ ಅಲ್ಲಿಗೆ. ಸೊ ಎಷ್ಟು ಬೆಳಗ್ಗೆ ಸಾಯಂಕಾಲ ಇದೇ ರೋಡಲ್ಲಿ. ಅವಾಗ ನನ್ನ ಹತ್ರ ನಮ್ಮ ಡ್ಯೂಕ್ ಇತ್ತು. ಯಾರು ಏನೇ ಅನ್ನಿ, ಒಬ್ಬರಿಗೆ ಬೈಕರ್ಗಳಿಗೆ, ಬೈಕ್ ಇಷ್ಟಪಡೋರಿಗೆ ಅವ್ರದ್ದು ಮೊದಲನೇ ಗಾಡಿ ಅನ್ನೋದಿರುತ್ತಲ್ಲ, ಏನೇ ಆಗಿರಲಿ ಅದೇ. ಅದ್ರ ಅದನ್ನ ನೆನೆಸ್ಕೊಂಬಿಟ್ರೆ ನನಗೆ ಮೂಡ್ ಆಫ್ ಆಗ್ಬಿಡುತ್ತೆ ನೋಡಿ.
ಹಿಂಗೆ ಹೋದರೆ ದಯಾನಂದ್ ಸಾಗರ್ ಕಾಲೇಜು, ಕುಮಾರಸ್ವಾಮಿ ಲೇಔಟ್ ಹತ್ರ ಬಂದ್ವಿ. ಓ ಓ ಓ ಓ ಹೊಡೀರಿ ಹೊಡೀರಿ ಹೊಡೀರಿ, ಏ ಹೋಗೇ ಬಿಡುತ್ತೆ, ರೆಡ್ ಹಾಕೇ ಬಿಟ್ರು. ಈ ಸಿಗ್ನಲ್ ಸ್ವಲ್ಪ ಭಾಳ ನೆಕ್ಸ್ಟ್ ಲೆವೆಲ್ ಇದೆಪ್ಪ, ಇದು ಲೇಟ್ ಆಗುತ್ತೆ ಭಾಳ. ಈ ರೋಡ್ಗಳಲ್ಲೆಲ್ಲ ತುಂಬ ಮೆಮೊರೀಸ್ ಇದೆ ನಂದು. ಆದರೆ ಯಾರು ಅವಾಗೆಲ್ಲ ಚೆನ್ನಾಗಿದ್ವಿ, ಅವೇ ಇವಾಗೆಲ್ಲ ಚೆನ್ನಾಗಿಲ್ಲ. ಟೈಮ್ ಏನು ಮಾಡೋಕ್ಕೆ ಬರಲ್ಲ, ನಮ್ಮ ತಪ್ಪಿರುತ್ತೋ ಅವ್ರ ತಪ್ಪಿರುತ್ತೋ ಆಗೋಗುತ್ತೆ ಕೆಲವೊಂದು ಸತಿ, ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಎಲ್ಲರನ್ನೂ ದೂರ ಮಾಡಿಕೊಂಡು, ನಾನಾಗೆ ಮಾಡ್ಕೊಂಡಿಲ್ಲ, ಅದಾಗೆ ಆಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಸಿಚುವೇಶನ್ಸ್ ಕ್ರಿಯೇಟ್ ಆಗುತ್ತೆ, ಸಿಚುವೇಶನ್ಸ್ ಕ್ರಿಯೇಟ್ ಆದಾಗ ಮನುಷ್ಯರು ದೂರ ಹಾಕ್ತಾರೆ. ಏನಂತೀರಾ? It's all about time, ಎಲ್ಲ ಒಂದು ಟೈಮ್ ಅಷ್ಟೇ. ನಾನು ವೈಸರ್ ಮುಚ್ಚಿದ್ರೆ ಕ್ಲಿಯರಾಗಿ ಮಾತಾಡೋದು ಕೇಳಿಸುತ್ತೆ, ವಿಂಡ್ ಬ್ಲಾಸ್ಟ್ ಇರಲ್ಲ. ಆದರೆ ವೈಸರ್ ಡಾರ್ಕ್ ಇರೋದ್ರಿಂದ ಸ್ಪೀಡೇನು ಹೋಗಲ್ಲ, ಬಟ್ ಪಾಟ್ ಹೋಲ್ಸ್ ಕಾಣಲ್ಲ, ಅದೇ ಪ್ರಾಬ್ಲಮ್, ಗುಂಡಿಗಳು ಕಾಣಲ್ಲ. ಆದ್ದರಿಂದ ವೈಸರ್ ತೆಗೀತಿರ್ತೀನಿ. ಅಮ್ಮ ಅಣ್ಣ, ನಾನು ಹೋಗಲ್ಲ, ಲೆಫ್ಟಿಗೆ ಏನು ಬರಲ್ಲಲ್ಲ.
ಟಪ್ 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 ಟಪ್. ಅದು ಒಳಗಿಂದ ಕರ್ಕೊಂಡು ಬಾ ಮೆಮೊರಿ. ಇಲ್ಲೆಲ್ಲ ಅಡ್ಡಾಡ್ತಿದ್ವಲ್ಲ, ಸುಮ್ಮನೆ ನೋಡೋಣ ಅಂತ ಬಂದೆ. ಇದ್ರೊಳಗೆ ಸಿಕ್ಕಂತೀನೇನೋ. ಈ ಪೆಟ್ರೋಲ್ ಬಂಕಲ್ಲಿ ಒಂದು ರಾತ್ರಿ ಫುಲ್ ಕಳೆದಿದ್ದೀನಿ ನಾನು ಒಂದು ಗಾಡಿ ಸಲುವಾಗಿ. ಎಷ್ಟು ದಿನ ಆದಮೇಲೆ ಈ ರೋಡಿಗೆ ಬಂದಿದ್ದೀನಿ ನಾನು. ಸೀರಿಯಸ್ ಆಗಿ ಎಷ್ಟು ಓಡಾಡ್ತಿದ್ದೆ ಅಂದರೆ ರೋಡಲ್ಲಿ ನನಗೆ ಅಷ್ಟು ಸತಿ ನೆನಪಾಗ್ತಾಯಿತ್ತು. ಇಲ್ಲೇ ಇದ್ದಿದ್ದು ಗುರು, ಇದೇ ಜಾಗ. Yes yes come on. ಈ ರೋಡಲ್ಲಿ ನಾವು ಬಂದರೆ ರಾತ್ರಿ ಜನ ಕಿವಿ ಮುಚ್ಕೊಳ್ಳೋರು, ಹಂಗೆ ಬರ್ತಾಯಿದ್ವಿ ರೋಡಲ್ಲಿ. ಹುಡುಗ ಫುಲ್ ಗಾಬರಿ ಆಗ್ಬಿಟ್ಟವನೆ. ಏ ಜಾಗ ಬಿಡು ಮರ್ಯ, ಹೋಗೋದೇ ಇಲ್ಲ ಅದಾಗೆ. ಬ್ರೋ ನಾನು ಯಾಕೆ ಇವತ್ತು ಮನೆಗೆ ಹೋಗ್ತೀನಿ ಅಂತ ಅನಿಸ್ತಿಲ್ಲಲ್ಲ ಅಣ್ಣ. ಎಲ್ಲಿ ಹೋಗ್ತೀಯಣ್ಣ ಹಂಗೆ? ನಾನು ಬಂದೆ ಇರೋಣ, ನನ್ನ ಕರ್ಕೊಂಡು ಹೋಗೋಣ. ಯಾಕಣ ಬಿಟ್ಟೋಗ್ತೀಯಾ? ನಾನು ಬರ್ತೀನಿ ಇರೋಣ. ಏ ಕುಂತಿರೋ. ಓಲೇ. ಆಮೇಲೆ ಈ ಬ್ರಿಡ್ಜ್ಗಳೇ ಸರಿ ಇಲ್ಲ ಗುರು, ಎಲ್ಲಿ ಬೇಕಲ್ಲೇ ಹಂಪ್ಸಿದೆ. ಎದ್ದೆ ನಿಂತ್ಕೊಂಡ್ಬಿಡ್ಬೇಕಷ್ಟೇ ಹಂಗೆ ಆರ್ದೆ. ಯಾರೋ ಕೂಗಿದ್ರಪ್ಪ, ಗೊತ್ತಾಗಿಲ್ಲ. ಹೋದ್ರ ಬಾರೋ ನಿನ್ನ ಅಕ್ಕ ನನ್ನ ಬಗ್ಗೆ.
ಬರಲ್ಲ ಅವ್ರ ಎದಕ್ಕೆ. ಏ ಗುರು, ಇದು ಏನು ಕಾಟ ಗುರು ನನಗೆ. ಎಣ್ಣೆ ಹೊಡೆದು ಚಿತ್ತಾಗವನೆ. ಬಸ್ನವ್ ನಂಗೆ ಬಂದ್ಬಿಟ್ಟ. ಏನ್ ಜನ ಪಾಪಿ. Why dude Y? ಮಿಂಚಿನ ಓಟ, ಮಿಂಚಿನ ಓಟ, ಮಿಂಚಿನ ಓಟ, ಮಿಂಚು ಮಿಂಚು ಮಿಂಚು. ರೋಡಲ್ಲಿ ರೋಡ್ ಎತ್ತೆ ತೋಸಿತ ಗುರು, ಅದೇ ಒಂದು ಎದಕ್ಕೆ ರೋಡ್ಗಳ ಹೊಡೆಯಕ್ಕೆ. ಜಾಗ ಬಿಡೋಣ, ಹೋಗ್ಬಿಡ್ತೀನಿ. ಏಯ್ ಪ್ರಾಬ್ಲಮ್ ನನಗೆ. ಯಾಕೋ ಇಂಡಿಕೇಟರ್ ಆಗಿ ಎದುರಿಸಿದ ಗುರು ಅಲ್ಲಿ ಕ್ರಾಸ್ ಇಲ್ಲ. ಏಯ್ ಗುರು, ಸರ್ವಿಸ್ ರೋಡ್ ಹೋಗಿ, ಸರ್ವಿಸ್ ರೋಡು. ಜಾಗನೇ ಬಿಡಲ್ಲ ಅಂತಾರೆ ಗುರು, ಕಾಮನ್ ಸೆನ್ಸ್. ಏಯ್ ಜಾಗ ಬಿಡ ನೀನ್, ಸರ್ಕಾರ ಕಡೆ. Full block. ಇಲ್ಲಿಂದ ಹೆಂಗ್ ಕಳ್ಸೋದಪ್ಪ? ನಾನು ನನ್ನ ದಾರಿ ತಪ್ಪಿದ್ದೀನಪ್ಪ. ಈ ಬೋಳಿ ಮಕ್ಳಿಗೆ ನಿಲ್ಸ್ಕೊಂಡು ನಿಂತ್ರೆ ಇನ್ನೇನಾಗ ತಪ್ಪದೆ ಮತ್ತೆ ಹೋಗೋಕೆ ಜಾಗ ಇಲ್ದಂಗೆ ನಿಲ್ಸ್ಕೊಂಡ್ರೆ. ಸೊ ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್.